Hi hello, welcome back to my channel Chaithra's Parapancha. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವತ್ತು ನಾನೊಂದು cleaning ಲಾಗ್ನ ನಿಮ್ಮ ಜೊತೆ ಶೇರ್ ಮಾಡ್ಕೋತಾ ಇದ್ದೀನಿ. ಸೊ ಇದು ಬೆಳಗ್ಗೆ ಟಿಫನ್ಗೆ ನಾನು ಟೊಮೆಟೊ ಬಾತ್ ಮಾಡಿದ್ದೆ. ಇದ್ರದ್ದು ವಿಡಿಯೋ ನಾನು ಶಾರ್ಟ್ ವಿಡಿಯೋದಲ್ಲಿ ಹಾಕಿದ್ದೀನಿ, ನೋಡ್ಬೋದು. ಫುಲ್ ಕ್ಲೀನಾಗಿ ರೆಸಿಪೀಸ್ ಇದೆ ಅದರಲ್ಲಿ. ನಾನು cleaning ಅಂತ ಯಾವ ಕ್ಲೀನ್ ಮಾಡಬೇಕು ಅಂತ ಅಂದ್ಕೊಂಡಾಗೆಲ್ಲ ಈ ರೀತಿ ರೈಸ್ ಐಟಮ್ಸ್, ಬಾತ್ ಅಥವಾ ಬಿಸಿಬೇಳೆ ಬಾತ್ ಈ ರೀತಿ ಎಲ್ಲ ಮಾಡಿ ಇಟ್ಬಿಟ್ರೆ ನಾವು ಮಧ್ಯಾಹ್ನಕ್ಕೂ ಕೂಡ ಸ್ವಲ್ಪ ಅದನ್ನೇ ಆಗುತ್ತೆ. ಏಕೆಂದರೆ cleaning ಮಾಡುವಾಗ ಮಧ್ಯೆ ಮಧ್ಯೆ ಚಪಾತಿ, ರೊಟ್ಟಿ ಇದೆಲ್ಲ ಆಗಿಬಿಟ್ರೆ ಕಷ್ಟ ಆಗುತ್ತೆ ಮಾಡೋವಂಥದ್ದು. ಸೊ ಇವಾಗ ಟಿಫನ್ ಎಲ್ಲ ಮಾಡಿ ಸ್ಟಾರ್ಟ್ ಮಾಡ್ಕೊಂಡಿದ್ದೀನಿ ನನ್ನ ಕೆಲಸನ. ಈಗ ಡಬ್ಬದಲ್ಲಿ ಇದ್ದಿದ್ದಂಥ ಗ್ರಾಸರೀಸ್ನೆಲ್ಲ ಒಂದೊಂದು ಬೌಲ್ಗೆ ಶಿಫ್ಟ್ ಮಾಡಿ ಆ ಬಾಕ್ಸ್ಗಳನ್ನೆಲ್ಲ ತೊಳ್ಕೊಳ್ಳೋದಕ್ಕೆ ಅಂತ ಹೇಳಿ ರೆಡಿ ಮಾಡ್ತಾ ಇದ್ದೀನಿ. ಸ್ಲ್ಯಾಬೆಲ್ಲ ಫುಲ್ ತೆಗೆದ್ಬಿಟ್ಟಿದ್ದೀನಿ, ಎಲ್ಲ ಐಟಮ್ಸ್ನೆಲ್ಲ ತೆಗೆದ್ಬಿಟ್ಟಿದ್ದೀನಿ. ಸೊ ಇವಾಗ ಎಲ್ಲನೂ ಒಂದೊಂದಾಗಿ ಕ್ಲೀನಾಗಿ ವಾಶ್ ಮಾಡ್ಕೊತಾ ಹೋಗ್ತೀನಿ. ಇದು ಸ್ಟೀಲ್ ಡಬ್ಬಿ ಆಗಿರೋದ್ರಿಂದ ತುಂಬ ದಿನ ಆಗಿಬಿಟ್ರೆ ಜಿಡ್ ಜಿಡ್ ಕುತ್ಕೊಂಡಂಗೆ ಆಗುತ್ತೆ. ಬಟ್ ಈಗೇನು ತುಂಬ ದಿನ ಆಗಿರಲಿಲ್ಲ, ಈಗ ಹೋದ ತಿಂಗಳೇನೋ ತೊಳೆದಿದ್ದೆ ಅಂತ ಅಂದ್ಕೊತೀನಿ. ಸೊ ಅದರಿಂದ ಅಷ್ಟೇನು ಗಲೀಜಾಗಿರಲಿಲ್ಲ. ಆ್ಯಂಡ್ ಹಾಗೆ ಏನಾರು ಐಟಮ್ಸ್ ಖಾಲಿ ಆದಾಗ ಆದಂಗೆ ಮತ್ತೆ ವಾಶ್ ಮಾಡಿ ಅದನ್ನು ಫಿಲ್ ಮಾಡೋದ್ರಿಂದ ಅಷ್ಟೊಂದೇನು ಗಲೀಜಂತ ಏನು ಆಗಿರಲಿಲ್ಲ ಈ ಟೈಮು. ಸೊ ಎಲ್ಲ ಬೇಗ ಬೇಗ ವಾಶ್ ಮಾಡಿ ಇಡ್ತಾಯಿದ್ದೀನಿ. ಇದು ಸೋಪ್ ಹಾಕಿ ಕ್ಲೀನಾಗಿ ತೊಳ್ಕೊಂಡು ಆನಂತರ ನೀರಿನಲ್ಲಿ ಕೂಡ ವಾಶ್ ಮಾಡ್ಕೊತಾ ಇದ್ದೀನಿ. ಸೊ ಹಬ್ಬ ಬಂತು ಅಂತ ಅಂದರೆ ಎಲ್ಲರ ಮನೆಯಲ್ಲೂ ಕೂಡ cleaning ಸ್ಟಾರ್ಟ್ ಆಗೇ ಆಗಿರುತ್ತೆ. ನಿಮ್ಮ ಮನೆಗಳಲ್ಲೂ ಕೂಡ cleaning ಸ್ಟಾರ್ಟ್ ಮಾಡ್ಕೊಂಡಿದ್ದೀರಾ ಅಂತ ಅಂದ್ಕೊತೀನಿ. ಸೊ cleaning ಒಂದು ಮೇಯ್ನ್ ಇರುತ್ತೆ ಹಬ್ಬಗಳಂದರೆ. ಹಬ್ಬದ ದಿನ ಒಂಥರ ಪ್ರಿಪ್ರೇಷನ್ ಅಂದರೆ ಹಬ್ಬದಕ್ಕೆ ಇನ್ನೂ ಒಂದು ವಾರ ಇದೆ ಅನ್ನೋವಾಗಲೇ ತುಂಬ ಪ್ರಿಪ್ರೇಷನ್ಗಳಿರುತ್ತೆ. ಈ ರೀತಿ ಮನೆ ಕ್ಲೀನ್ ಮಾಡೋದಿರ್ಬೋದು, ಶಾಪಿಂಗ್ ಇರ್ಬೋದು, ಅದೆಲ್ಲನೂ ಕೂಡ. ಬಟ್ ಮನೆ ಕ್ಲೀನ್ ಆಗಿಬಿಟ್ರೆ, ಅಡುಗೆ ಮನೆ ಇವೆಲ್ಲ ಕೂಡ ಕ್ಲೀನ್ ಆಗಿಬಿಟ್ರೆ ಅರ್ಧ ಕೆಲಸ ಮುಗೀತು ಅಂತಲೇ ಅನ್ಕೋಬೋದು. ಇನ್ನು ಶಾಪಿಂಗು ಅಥವಾ ಹಬ್ಬದ ದಿನದ ಕೆಲಸ ಎಲ್ಲ ಆರಾಮಾಗಿ ಮಾಡ್ಕೊತಾ ಹೋಗ್ತೀವಿ. ಬಟ್ ಮೇಯ್ನ್ ಇರೋದೇ ಈ ರೀತಿ ಮನೆ ಕ್ಲೀನ್ ಮಾಡುವಂಥದ್ದು ಹಬ್ಬಕ್ಕೆ. ಸೊ ನಮ್ಮನೆ ಎಲ್ಲ ಹಬ್ಬಕ್ಕೂ ಕೂಡ ಈ ರೀತಿ ಮನೆ cleaning ಆಗ್ತಾನೆ ಇರುತ್ತೆ. ಹಾಗೆ ಹೇಳ್ದಾಗೆ ಎಲ್ಲ ಯಾವ್ದಾದ್ರು ಗ್ರಾಸರೀಸ್ ಖಾಲಿ ಆದಾಗ ಆ ಡಬ್ಬಕ್ಕೆ ರೀಫಿಲ್ ಮಾಡುವಾಗೆಲ್ಲ ಅದನ್ನು ವಾಶ್ ಮಾಡಿ ಅಲ್ಲೇ ರೀಫಿಲ್ ಮಾಡೋದ್ರಿಂದ ತುಂಬ ಏನು ಗಲೀಜು ಕೂತ್ಕೊಳ್ಳುತ್ತೆ ಅನ್ನೋದೇನು ಇರೋದಿಲ್ಲ. ಸೊ ಇವಾಗ ಇದನ್ನೆಲ್ಲ ವಾಶ್ ಮಾಡಿ, ಬಿಸಿಲು ಕೂಡ ಚೆನ್ನಾಗಿತ್ತು. ಸೊ ಬಿಸಿಲಿಗೆ ನೀರು ಸೋರೋದಕ್ಕೆ ಇಡ್ತಾ ಇದ್ದೀನಿ. ಸೊ that ಆವಾಗ ನಾವು ಅಲ್ಲಿ ಹೋಗಿ ಸ್ಲ್ಯಾಬೆಲ್ಲ ಒರೆಸ್ಕೊಳ್ಳೋ ಅಷ್ಟರಲ್ಲಿ ಇದು ಕೂಡ ಫುಲ್ ಡ್ರೈ ಆಗಿರುತ್ತೆ. ಕ್ಲೀನಾಗಿ ನೀರು ಸೋರಿ, ಬಿಸಿಲು ಕೂಡ ಇದೆ ಅಲ್ಲ, ಸೊ ಅದರಿಂದ ಕ್ಲೀನಾಗೆಲ್ಲ ಡ್ರೈ ಆಗಿರುತ್ತೆ. ಬಂದು ಮತ್ತೆ ವಾಪಸ್ ಗ್ರಾಸರೀಸ್ನೆಲ್ಲ ಫಿಲ್ ಮಾಡ್ಕೋಬೋದು.
ಸೊ ಇದೆಲ್ಲ ಡ್ರೈ ಆಗೋ ಅಷ್ಟರಲ್ಲಿ ನಾವು ಸ್ಲ್ಯಾಬ್ ಒರೆಸ್ಕೊಳ್ಳೋದು ಕೂಡ ನಮಗೆ ಟೈಮ್ ಸಿಗುತ್ತೆ. ಅವತ್ತು ತುಂಬ ಬಿಸಿಲು ಕೂಡ ಇದೆ, ಆದ್ದರಿಂದ ಇದೆಲ್ಲ ಒಣಗೋದಕ್ಕೆ ತುಂಬಾ ಹೆಲ್ಪ್ ಆಯಿತು. ಈ ನಡುವೆ ಮೋಡ ಇರೋದ್ರಿಂದ ಈ ಥರ ಎಲ್ಲ ಮಾಡುವಾಗ ಸ್ವಲ್ಪ ಬಿಸಿಲಿದ್ರೇ ಬೆಟರು. ಕಂಬಳಿಗಳು ಅಥವಾ ಬೆಡ್ ಸ್ಪ್ರೆಡ್ಸ್ ಇವೆಲ್ಲ ಇವಾಗ ಹಬ್ಬದ ಸೀಸನಲ್ಲಿ ವಾಶ್ ಮಾಡಿ ಹಾಕೇ ಹಾಕ್ತೀವಿ. ಸೊ ಈ ರೀತಿ ಬಿಸಿಲು ಬಂದುಬಿಡ್ತು ಅಂದರೆ ನಮ್ಗೆ ಅರ್ಧ ಕೆಲಸ ಆದಾಗೇ. <laughs> ಸೊ ನನ್ನ ಪುಣ್ಯಕ್ಕೂ ಕೂಡ ಇವತ್ತು ಬಿಸಿಲಿದೆ. ಸೊ ಕ್ಲೀನಾಗಿ ಈ ರೀತಿ ಸ್ಟೇರ್ ಕೇಸ್ ಹತ್ರ ಮನೆ ಮುಂದ್ಗಡೆ ಎಲ್ಲ ಕ್ಲೀನಾಗಿ ಈ ರೀತಿ ಸೋರಕ್ಕೆ ಇಟ್ಬಿಟ್ರೆ ಆರಾಮಾಗಿ ಬಿಸಿಲಿರೋದ್ರಿಂದ ಒಣ್ಕೊಳ್ಳುತ್ತೆ. ಸೊ ನಾನು ಕೂಡ ಅದೇ ಕೆಲಸ ಮಾಡ್ತಾ ಇದ್ದೀನಿ ಇವಾಗ. ನೀವೆಲ್ಲ ಹೇಗೆ ಕ್ಲೀನ್ ಮಾಡ್ತೀರಾ? ಈ ರೀತಿ ನಂತರ ಹಬ್ಬಗಳಲ್ಲಿ ಕ್ಲೀನ್ ಮಾಡ್ತೀರಾ ಅಥವಾ ಯಾವಾಗ ನಿಮಗೆ ಫ್ರೀ ಆದಾಗಲ ಯಾವ ರೀತಿ ಕ್ಲೀನ್ ಮಾಡ್ತೀರಾ ಅಂತ ನೀವು ಕೂಡ ನನ್ನ ಜೊತೆ ಶೇರ್ ಮಾಡ್ಕೊಳ್ಳಿ. ಹಾಗೆ ನಾನು ನಾರ್ಮಲಾಗಿ ಮಾಮೂಲಿ ಈ ರೀತಿ ವಾಶ್ ಮಾಡಿ ಈ ಥರ ಮಾಡ್ಕೊತೀನಿ. ಇನ್ ಕೇಸ್ ನೀವೇನಾದರೂ ಇನ್ನೂ ಈಸಿ ಟ್ರಿಕ್ಸ್ ಅಥವಾ ಇನ್ನೇನಾದರೂ ಇದೆ ಅಂದರೆ ನನ್ನ ಜೊತೆ ನೀವು ಶೇರ್ ಮಾಡ್ಕೋಬೋದು. ಸೊ ಆಗಲೇ ಹೇಳ್ದಾಗೆ ತೊಳೆದಿರೋ ಬಾಕ್ಸ್ಗಳೆಲ್ಲ ಬಿಸಿಲಲ್ಲಿ ಡ್ರೈ ಆಗೋದಕ್ಕೆ ಇಟ್ಟಿದ್ದೀನಿ ನೀರು ಸೋರೋದಕ್ಕೆ. ಇವಾಗ ನಾನು ಸ್ಲ್ಯಾಬ್ನೆಲ್ಲ ಕ್ಲೀನಾಗಿ ಒರೆಸ್ಕೊತಾ ಇದ್ದೀನಿ. ಸೊ ಇದೆಲ್ಲ ಟೈಲ್ಸ್ ಆಗಿರೋದ್ರಿಂದ ಕ್ಲೀನಾಗಿ ಸೋಪಲ್ಲಿ ಒರೆಸ್ಕೊಂಬಿಟ್ರೆ ಏನೇ ಜಿಡ್ಡಿದ್ರೂ ಕೂಡ ಬಂದ್ಬಿಡುತ್ತೆ. ನಾನು ಇದು ಒರೆಸೋದಕ್ಕೆ ಬಿಸಿನೀರು ಯೂಸ್ ಮಾಡ್ತೀನಿ. ಬಿಸಿನೀರಿಗೆ ಸ್ವಲ್ಪ ಲೈಝಾಲ್ ಹಾಕ್ಕೊಂಡು ವಾಶ್ ಮಾಡ್ಕೋತೀನಿ. ಸೊ that ಅವಾಗ ಏನೇ ಜಿಡ್ಡಿದ್ರೂ ಕೂಡ ಬಂದ್ಬಿಡುತ್ತೆ. ಸೊ ಈ ಥರ ಒನ್ ಟೈಮ್ ಒರೆಸಿ ಮತ್ತೆ ಇನ್ನೊಂದು ಸಾರಿ ಅದನ್ನು ನೀವು ಬಟ್ಟೆ ಕ್ಲೀನಾಗಿ ಜಾಲಿಸ್ಕೊಂಡು ಇನ್ನೊಂದು ಟೈಮ್ ಒರೆಸ್ತಾ ಬರ್ತೀನಿ. ಸೊ ನಮ್ಮದು ಇನ್ನೂ ಮೇಲ್ಗಡೆ ಸ್ವಲ್ಪ ಏನಂತೀವಿ ಅದು ಅಟ್ಟ ಥರ ಅಂತೀವಲ್ಲ, ಆ ಶೆಲ್ಫ್ ಕೂಡ ಇದೆ. ಅಲ್ಲಿ ತುಂಬಾ ಸಾಮಾನ್ಸಿದೆ. ಬಟ್ ಅದನ್ನು ಒಬ್ಬಳೇ ತೆಗೆಯೋದಕ್ಕೆಲ್ಲ ಆಗೋದಿಲ್ಲ, ಅದಕ್ಕೆ ಇನ್ಯಾರಾದರೂ ಹೆಲ್ಪ್ ಬೇಕು. ಅದನ್ನೇನು ಇವಾಗ ಈ ಥರ ಹಬ್ಬ ಬಂದಾಗ ಪ್ರತಿ ಸಲ ಏನು ತೆಗೆಯೋದಕ್ಕೆ ಹೋಗಲ್ಲ, ಯಾವಾಗಲಾದ್ರು ಒಂದು ಸಲ ತೆಗೆದು ಕ್ಲೀನ್ ಮಾಡಿ ಇಟ್ಕೊಳ್ಳೋಂಥದ್ದು ಅಂಥದ್ದು ಅಷ್ಟೇ. ಸೊ ಇವಾಗ ಸ್ಲ್ಯಾಬೆಲ್ಲ ಕ್ಲೀನಾಗಿ ಆಗಲೇ ಹೇಳ್ದಾಗೆ ಬಿಸಿನೀರು ತೊಗೊಂಡು ಅದಕ್ಕೆ ಸ್ವಲ್ಪ ಲೈಝಾನ್ ಹಾಕ್ಕೊಂಡು ಒರೆಸಿದ್ರೆ ಕ್ಲೀನ್ ಆಗುತ್ತೆ. ಹಾಗೆ ಟೈಲ್ಸ್ಗಳಿಗೆ ಕೊಲಿನ್ ಕೂಡ ಯೂಸ್ ಮಾಡ್ಬೋದು. ಕೊಲಿನ್ ಕೂಡ ಸ್ಪ್ರೇ ಮಾಡಿ ಒರೆಸೋದ್ರಿಂದ ಅದು ಕೂಡ ಕ್ಲೀನ್ ಆಗುತ್ತೆ. ಸೊ ಸ್ಲ್ಯಾಬೆಲ್ಲ ಕ್ಲೀನ್ ಮಾಡಿಕೊಂಡು ಅಷ್ಟರಲ್ಲಿ ನನಗೆ ಇದು ಕೂಡ ಬಾಕ್ಸ್ಗಳು ಕೂಡ ಡ್ರೈ ಆಗಿತ್ತು. ಸೊ ಇವಾಗ ಎಲ್ಲ ಗ್ರಾಸರೀಸ್ನ ಫಿಲ್ ಮಾಡ್ಕೊತಾ ಇದ್ದೀನಿ. ನಾನು ಒಂದು 2-3 ಸ್ಲ್ಯಾಬ್ ಇದೆ, ಎರಡು ಕಡೆ ಸ್ಲ್ಯಾಬ್ ಕ್ಲೀನ್ ಮಾಡೋ ಅಷ್ಟರಲ್ಲಿ ಇದೆಲ್ಲ ಡ್ರೈ ಔಟ್ ಆಗುತ್ತೆ. ಸೊ ನೆಕ್ಸ್ಟು ತೆಗೆದು ಎಲ್ಲನೂ ಕೂಡ ಕ್ಲೀನಾಗಿ ಅದರ ಜಾಗಕ್ಕೆ ಇಟ್ಕೊತೀನಿ. ನಮಗೆ ದಿನ ಯೂಸ್ ಮಾಡೋದ್ರಿಂದ ಯಾವುದು ಎಲ್ಲಿರಬೇಕು ಅನ್ನೋದು ಗೊತ್ತಾಗುತ್ತೆ. ಸೊ ಆವಾಗ ಕ್ಲೀನಾಗಿ ಅದಾದ್ರ ಜಾಗದಲ್ಲಿ ಇಟ್ಬಿಟ್ರೆ ಕ್ಲೀನಾಗಿ ಕೆಲಸ ಮಾಡುವಾಗ, ಬೆಳಗ್ಗೆ ಹೊತ್ತು ತಿಂಡಿ ಮಾಡುವಾಗ ಅದು ತಕ್ಷಣ ಕೈಗೆ ಸಿಗುತ್ತೆ. ಇಲ್ಲಾಂದರೆ ಎಲ್ಲೆಲ್ಲೆಲ್ಲಂದ್ರೂ ಇಟ್ಬಿಟ್ರೆ ಆರ್ಡ್ರ್ ವೈಸ್ ಇಲ್ಲ ಅಂದರೆ ತುಂಬಾ ಫಜೀತಿ ಆಗುತ್ತೆ ಅಂತಲೇ ಹೇಳ್ಬೋದು.
ಸೊ ಈ ರೀತಿ ಬೇಳೆಗಳಿರ್ಬೋದು, ಸಕ್ಕರೆ, ಪ್ರತಿಯೊಂದೂ ಅದದ್ರ ಜಾಗಕ್ಕೆ ಅದರದ್ದೇ ಬಾಕ್ಸ್ಗೆ ಫಿಲ್ ಮಾಡಿ ಕ್ಲೀನಾಗಿ ಎತ್ತಿಟ್ಕೋತಾ ಇದ್ದೀನಿ. ಹಾಗೆ ತುಂಬ ಜನದ ಮನೇಲಿ ಜಿರಳೆಗಳ ಸಮಸ್ಯೆ ಇರುತ್ತೆ, ನಮ್ಮ ಮನೇಲೂ ಕೂಡ ಇದೆ. ನಾನು ಈ ಸಲ ಕ್ಲೀನ್ ಮಾಡುವಾಗ ಒಂದು ಅಬ್ಸರ್ವ್ ಮಾಡಿದ್ದೇನು ಅಂತ ಅಂದರೆ, ನಾನು ಲಾಸ್ಟ್ ಟೈಮು ಈ ಬಟ್ಟೆಗೆಲ್ಲ ಹಾಕ್ತೀವಲ್ವ, ನಶೆಗುಳಿಗೆ ಅಂತಾರೆ ಏನಂತಾರೆ ಗೊತ್ತಿಲ್ಲ, ಆ ರೌಂಡ್ಗೆ ಟ್ಯಾಬ್ಲೆಟ್ಸ್ ಟೈಪಲ್ಲಿ ಬರುತ್ತೆ, ಗಮ್ ಅಂತ ಇರುತ್ತಲ್ವ, ಈ ಬಟ್ಟೆಗಳ ಮಧ್ಯದಲ್ಲೆಲ್ಲ ಇಟ್ಟಿರ್ತೀವಿ. ಸೊ ಅದನ್ನು ನಾನು ಈ ಸಲ ಎಲ್ಲ ಕಾರ್ನರ್ಗಳಲ್ಲೂ ಇಟ್ಟಿದ್ದೆ. ಸೊ ಅದರಿಂದ ನನಗೆ ಅಷ್ಟು ಈ ಸಲ ಕಾಕ್ರೋಚ್ಗಳು ಕಾಣಲಿಲ್ಲ. ತುಂಬಾ ಜಿರಳೆಗಳಿರ್ತಿತ್ತು. ಈಗ ಕ್ಲೀನ್ ಮಾಡಿ ನೆಕ್ಸ್ಟ್ ಒಂದು ವೀಕಿಗೆಲ್ಲ ಆಲ್ರೆಡಿ ಸ್ಟಾರ್ಟ್ ಆಗೋಗ್ತಿತ್ತು. ಬಟ್ ಈ ಟೈಮು ಆ ಟ್ರಿಕ್ಸ್ ಯೂಸ್ ಮಾಡೋದ್ರಿಂದ ಸೊ ಪರವಾಗಿಲ್ಲ ಅಂತ ಅನಿಸುತ್ತೆ. ನಾನು ಹಿಟ್ಟು ಸ್ಪ್ರೇ ಮಾಡ್ತೀನಿ, ಕಾಕ್ರೋಚ್ ಹಿಟ್ಟು ಸ್ಪ್ರೇ ಮಾಡ್ತೀನಿ. ಹಾಗಿದ್ರೂ ಕೂಡ ಅದು ಬರ್ತಾ ಇತ್ತು. ಈ ಸಲ ಹಿಟ್ಟು ಕೂಡ ಸ್ಪ್ರೇ ಮಾಡಿ ಆ ಗುಳಿಗೆ ಕೂಡ ಇಟ್ಟಿದ್ರಿಂದ ಅಷ್ಟು ಇರಲಿಲ್ಲ ಅಂತ ಅಂದ್ಕೊತೀನಿ ನಾನು. ನಾನು ಅಬ್ಸರ್ವ್ ಮಾಡಿದ ಪ್ರಕಾರ ನಮ್ಮ ಮನೇಲಿ ಅದು ಇರಲಿಲ್ಲ ಈ ಸಲ. ಸೊ ಈ ಒಂದು ಟ್ರಿಕ್ ನೀವು ಕೂಡ ಯೂಸ್ ಮಾಡ್ಬೋದು. ಇಲ್ಲ ನಿಮಗೆ ಇನ್ನೇನಾದರೂ ಟ್ರಿಕ್ಸ್ ಗೊತ್ತಿದೆ ಜಿರಳೆಗಳು ಬರದೇ ಇರೋ ರೀತಿ ತಡೆಯೋದಕ್ಕೆ ಅಂತ ಅಂದರೆ ನನ್ನ ಜೊತೆ ಕೂಡ ಶೇರ್ ಮಾಡ್ಕೊಳ್ಳಿ, ನಾನು ಕೂಡ ಅದನ್ನು ಯೂಸ್ ಮಾಡ್ಕೊತೀನಿ. ಹಾಗೆ ಈ ರೀತಿ ತೆಗೆಯುವಾಗ ಏನಾದರೂ ಅಂದರೆ ಗ್ರಾಸರೀಸ್ ಯಾವ್ದಾದ್ರು ಕಾಳುಗಳು ಏನಾದ್ರು ಹುಳ ಬಂದಿದೆ ಅಥವಾ ಇನ್ನೇನಾದರೂ ಆಗಿದೆ ಅಂತ ಅಂದರೆ ಅದನ್ನು ಕ್ಲೀನಾಗಿ ಒಂದು ಪ್ಲೇಟಿಗೆ, ದೊಡ್ಡ ಪ್ಲೇಟ್ಗಳಿಗೆ ಹಾಕಿ ಬಿಸಿಲಲ್ಲಿ ಕೂಡ ಒಣಗಿಸಿ ಆಮೇಲೆ ಎತ್ತಿಟ್ಕೋಬೋದು. ಯಾವ್ದಾದ್ರು ಒಂದು ಐಟಮ್ಸು ನಾವು ತುಂಬ ಯೂಸ್ ಮಾಡದೇ ಇದ್ದರೆ ಅದು ಹಾಳಾಗಿ ಹೋಗಿರುತ್ತೆ. ಸೊ ಅಂಥದ್ದನ್ನೆಲ್ಲ ನೋಡಿ ಆ ರೀತಿ ಮಾಡ್ಕೋಬೋದು. ಸೊ ಹಾಗೆ ನಾನು ಇದೆಲ್ಲ ಒಂದೊಂದು ಬೌಲ್ನಲ್ಲಿ ಇಟ್ಕೊಂಡಿರೋದ್ರಿಂದ ನನಗೆ ಈಸಿಯಾಗಿ ಫಿಲ್ ಮಾಡ್ಕೋಬೋದು. ಒಂದೊಂದು ಕವರ್ನಲ್ಲಿ ಕಟ್ಟಿಬಿಟ್ರೆ ಅದು ಸ್ವಲ್ಪ ನನಗೆ ಅಷ್ಟು ಕಂಫರ್ಟಬಲ್ ಇಲ್ಲ. ಈ ರೀತಿ ಬೌಲ್ಗೆ ಹಾಕ್ಕೊಂಡ್ಬಿಟ್ರೆ ನಾನು ಆರಾಮಾಗಿ ಫಿಲ್ ಮಾಡ್ಕೊತ ಹೋಗ್ತೀನಿ. ಆ್ಯಂಡ್ ಹಾಗೆ ಈ ಥರ ಎಲ್ಲ ಬಾಕ್ಸ್ನೂ ಒಂದೇ ಸಲ ತೆಗೆದಾಗ ಅದ್ರ ಕ್ಯಾಪ್ ಹುಡ್ಕೋದೇ ತುಂಬಾ ತಲೆನೋವಿನ ಕೆಲಸ ಅಂತಲೇ ಹೇಳ್ಬೋದು. ಸೊ ಅದರದ್ದು ಕ್ಯಾಪ್ ಯಾವ್ದು ಯಾವ್ದಿದೆ ಅಂತ ಸೆಟ್ ಮಾಡಿ ಇಡೋದೇ ಒಂದು ಟಾಸ್ಕ್ ಆಗೋಗಿರುತ್ತೆ. ನಾನು ಯೂಶ್ವಲಾಗಿ ವೀಕೆಂಡ್ಸಲ್ಲಿ ಈ ಕೆಲಸಗಳನ್ನ ಇಟ್ಕೊಳ್ಳಲ್ಲ, ವೀಕ್ ಡೇಸಲ್ಲೇ ಮಾಡೋ ಅಂಥದ್ದು. ಏಕೆಂದರೆ ವೀಕ್ ಡೇಸಲ್ಲಿ ಚಿದು ಇರ್ತಾನೆ, ಸೊ ಅವ್ರ ಡ್ಯಾಡಿ ಕೂಡ ಮನೇಲೇ ಇರ್ತಾರೆ. ಎಲ್ಲರೂ ಇದ್ದಾಗ ಮಾಡೋದಕ್ಕೆ ಆಗೋದಿಲ್ಲ. ಅವ್ರುಗಳಿಗೆ ಏನಾದರೂ ಮಾಡಿಕೊಡೋ ಅಂಥದ್ದು ಅಥವಾ ನಮ್ಮ ಚಿದು ಇದ್ದರೆ ಈ ರೀತಿ ಕೆಲಸಗಳು ಮಾಡೋದಕ್ಕಂತೂ ಆಗೋದೇ ಇಲ್ಲ. ಸೊ ನಾನು ಅದಕ್ಕೋಸ್ಕರ ವೀಕೆಂಡ್ಸಲ್ಲಿ ಈ ಮನೆ ಕೆಲಸ ನಾನು ಇಟ್ಕೊಳ್ಳೋದೇ ಇಲ್ಲ. ಹೆಲ್ಪ್ಗಾಗತ್ತೆ ಹಸ್ಬೆಂಡ್ ಇದ್ದರೆ ಅಂತ ಅಂದ್ಕೊತೀವಿ, ಬಟ್ ನನಗದೆಲ್ಲ ಆಗೋದಿಲ್ಲ. ಸೊ ಅವರಿದ್ದರೆ ನನಗಿನ್ನ ಎಕ್ಸ್ಟ್ರಾ ಕೆಲಸನೇ ಅಂತಲೇ ಹೇಳ್ಬೋದು, ಹೆಲ್ಪ್ ಅಂತೂ ಆಗೋದಿಲ್ಲ. ಅದಕ್ಕೋಸ್ಕರ ನಾನು ವೀಕ್ ಡೇಸಲ್ಲೇ ನನ್ನ ಏನೇ ಕೆಲಸಗಳಿದ್ರೂ ನಾನು ಮುಗಿಸ್ಕೊಂಡ್ಬಿಡ್ತೀನಿ.
ಸೊ ಇವಾಗ ನೋಡ್ಬೋದು ಹೇಗೆ ಅರೇಂಜ್ ಮಾಡಿದ್ದೀನಿ ಅಂತ. ಇದೆಲ್ಲ ಗ್ಲಾಸ್ ಐಟಮ್ಸ್, ಅದೆಲ್ಲ ಆ ಕಡೆ ಇರುತ್ತೆ. ಅಂದರೆ ಡೈಲಿ ಯೂಸ್ದು ದ್ರಾಕ್ಷಿ, ಗೋಡಂಬಿ ಈ ರೀತಿದೆಲ್ಲ ಇರುತ್ತೆ. ಇದೆಲ್ಲ ಪಾತ್ರೆಗಳು ಡೈಲಿ ಯೂಸ್ ಮಾಡೋವಂಥದ್ದು. ಕ್ಲೀನಾಗಿ ಆದಮೇಲೆ ಏನೋ ಒಂಥರ ಕ್ಲೀನಾಗಿ ಫ್ರೆಶ್ ಆಗಿ ಕಾಣಿಸ್ತಾ ಇದೆ. ಬಾಕ್ಸ್ಗಳೆಲ್ಲ ನೋಡ್ಬೋದು, ಶೈನಿಂಗ್ ಆಗಿ ಎಷ್ಟು ಚೆಂದ ಕಾಣಿಸ್ತಾ ಇದೆ ಅಂತ. ಸೊ ಇದೆಲ್ಲ ಮಾಡೋಷ್ಟರಲ್ಲಿ ನನಗೆ ಸಂಜೆ ಆಯಿತು. ನಾನು ಸ್ನಾನ ಕೂಡ ಸಂಜೆ ಮಾಡಿದ್ದು, ಅದಕ್ಕೋಸ್ಕರ ಫ್ರೆಶ್ ಆಗಿ ಸ್ನಾನ ಎಲ್ಲ ಆಗಿದೆ ಅಂತ ಹೇಳಿ ಆವಾಗ ದೀಪ ಎಲ್ಲ ಹಚ್ತಾ ಇದ್ದೀನಿ. ನಾವು ಬೆಳಗ್ಗೆಯಿಂದ ಏನೇ ಕೆಲಸ ಮಾಡಿದರೂ ಕೂಡ ಸಂಜೆ ಸ್ನಾನ ಮಾಡಿ ಈ ರೀತಿ ದೀಪ ಹಚ್ಚುವಾಗ ಆ ಕೆಲಸಗಳು ಏನೇ ಮಾಡಿದರೂ ಅದು ಅಷ್ಟು ಸ್ಟ್ರೆಸ್ ಅನಿಸೋದಿಲ್ಲ. ಈ ರೀತಿ ದೀಪ ಹಚ್ಚಿ ದೇವ್ರ ಮುಂದೆ ಒಂದು 5 ನಿಮಿಷ ಕೂತ್ಕೊಂತು ಅಂದರೆ ರಿಲ್ಯಾಕ್ಸ್ ಆಗೋಗುತ್ತೆ. ಯಾವುದೇ ಕೆಲಸ ಮಾಡಿ ಏನೇ ಸ್ಟ್ರೆಸ್ ಆಗಿದ್ದರೂ ಕೂಡ ಒಂಥರ ಮೂಡೇ ರಿಲ್ಯಾಕ್ಸಿಂಗ್ ಮೂಡಿಗೆ ಬಂದ್ಬಿಡುತ್ತೆ. ಸೊ ಅದೊಂಥರ ಪಾಸಿಟಿವ್ ಎನರ್ಜಿ ಅಂತಲೇ ಹೇಳ್ಬೋದು. ಈ ರೀತಿ ಸಂಜೆ ಹೊತ್ತು ಮನೇಲಿ ದೀಪ ಹಚ್ಚೋದ್ರಿಂದ ಗುಡ್ ವೈಬ್ ಸಿಗುತ್ತೆ ಅನ್ನೋದು ನನ್ನ ಭಾವನೆ. ಹಾಗೆ ನಿಮ್ಮೆಲ್ಲರಿಗೂ ಗೊತ್ತು, ನಾನು ಭಗವದ್ಗೀತೆನ ಓದೋದಕ್ಕೆ ಸ್ಟಾರ್ಟ್ ಮಾಡಿದ್ದೀನಿ ಅಂತ. ನಾನು ಯಾವಾಗಲೂ ಬೆಳಗ್ಗೆನೇ ಓದ್ಬಿಡ್ತೀನಿ, ಬಟ್ ಇವತ್ತು ಬೆಳಗ್ಗೆ ಸ್ನಾನ ಆಗಿರಲಿಲ್ಲ. ಸೊ ಇವಾಗ ಸ್ನಾನ ಎಲ್ಲ ಫ್ರೆಶ್ಶಾಗಿ ಆಗಿರೋದ್ರಿಂದ ಪೂಜೆ ಮಾಡಿ ಭಗವದ್ಗೀತೆ ಕೂಡ ಓದಿದ್ದೀನಿ. ಏನೋ ಒಂಥರ ಮನಸ್ಸಿಗೆ ನೆಮ್ಮದಿ, ಸಂತೋಷ ಅಂತಲೇ ಹೇಳ್ಬೋದು. ಎಷ್ಟೇ ಕೆಲಸ ಏನೇ ಇದ್ದರೂ ಕೂಡ ಇದೊಂದು ದೇವರದ್ದೊಂದು ಪೂಜೆ ಮಾಡ್ತು ಅಂದರೆ ಅದರಲ್ಲಿ ಸಿಗುವಂಥ ವೈಬ್ಸೇ ಬೇರೆ ಅಂತ ನನ್ನ ಭಾವನೆ. ಸೊ ಎಲ್ರಿಗೂ ಕೂಡ ದೇವರು ಅದೇ ರೀತಿ ಮನಸ್ಸಿಗೆ ನೆಮ್ಮದಿ, ಆರೋಗ್ಯ, ಆಯಸ್ಸು ಕೊಟ್ಟು ಕಾಪಾಡಲಿ ಅಂತ ನಾನು ಕೇಳ್ಕೊತಾ ಇದ್ದೀನಿ. ಹಾಗೆ ಎಲ್ಲರೂ ವೀಡಿಯೋಸ್ನ ನೋಡ್ತಾ ಇದ್ದೀರಾ, ಸಬ್ಸ್ಕ್ರೈಬ್ ಮಾಡ್ದಿರಾ ತುಂಬ ಜನ ನೋಡ್ತಾ ಇದ್ದೀರಾ. ಪ್ಲೀಸ್ ಒಂದು ಸಬ್ಸ್ಕ್ರೈಬ್ ಮಾಡಿ. ನೀವು ಸಬ್ಸ್ಕ್ರೈಬ್ ಮಾಡೋದ್ರಿಂದ ನನಗೆ ಇನ್ನೂ ಹೆಚ್ಚು ಹೆಚ್ಚು ವೀಡಿಯೋ ಮಾಡೋದಕ್ಕೆ ಎಂಕರೇಜ್ ಸಿಕ್ದಂಗಾಗತ್ತೆ. ಸಬ್ಸ್ಕ್ರೈಬ್ ಮಾಡಿರೋರು ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ಗೆಲ್ಲ ಶೇರ್ ಮಾಡಿ ಅಂತ ಕೇಳ್ಕೊತೀನಿ. ಸೊ ಇದೊಂದು ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಇನ್ನು ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ದಿರಾ ನೋಡ್ತಾ ಇದ್ದೀರಾ, ಪ್ಲೀಸ್ ಪ್ಲೀಸ್ ಒಂದು ಸಬ್ಸ್ಕ್ರೈಬ್ ಮಾಡಿ. ಸೊ ಸಿಗೋಣ ಮುಂದಿನ ವಿಡಿಯೋದಲ್ಲಿ. ಅದು ಕೂಡ ಇದೇ ರೀತಿ ಯಾವ್ದಾದ್ರು ಹಬ್ಬದ ರಿಲೇಟೆಡ್ ವಿಡಿಯೋ ಆಗಿರುತ್ತೆ ಅಂತ ಅಂದ್ಕೊತೀನಿ. ಸೊ ನಿಮ್ಮ ಬ್ಲೆಸ್ಸಿಂಗ್ಸ್ ನನ್ನ ಚಾನಲ್ ಮೇಲೆ, ನನ್ನ ಮೇಲೆ ಇರಲಿ ಅಂತ ಕೇಳ್ಕೊತ ಈ ಒಂದು ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಪ್ಲೀಸ್ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. Thanks for watching. See you in the next vlog.